ವೀಕ್ಷಕರೇ, ಮಧುಗಿರಿ ತಾಲೂಕು ಸಿದ್ದಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಗೌರಮ್ಮ ಗಂಗಾಧರ್ ಅವರು ಆಯ್ಕೆಯಾಗಿದ್ದಾರೆ. ಅವರನ್ನು ನಮ್ಮ ಪ್ರತಿನಿಧಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ನನ್ನ ಹೆಸರು ಗೌರಮ್ಮ ಗಂಗಾಧರ್ ಅವರಂತ, ಸಿದ್ದಾಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ನನ್ನನ್ನು ಈ ಪಂಚಾಯತಿ ಅಧ್ಯಕ್ಷರನ್ನಾಗಿ ಮಾಡಿದ ಎಲ್ಲ ಸದಸ್ಯರಿಗೂ ಹಾಗೂ ಊರಿನ ಮುಖಂಡರಿಗೂ ಎಲ್ಲರಿಗೂ ಸಹ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೂ ನಮ್ಮ ಅಧ್ಯಕ್ಷರಾಗಿರೋ ಉದ್ದೇಶ ಏನಂದರೆ, ಏನಾದರೂ ಜನಗಳಿಗೆ ಅನುಕೂಲ ಮಾಡಬೇಕು ಅನ್ನೋದೇ ನಮ್ಮಿದು. ಅನುಕೂಲ ಮಾಡ್ತಾ ಇದ್ದೀವಿ. ಅದರಿಂದಲೇ ನಮ್ಮನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ.
ಮೇಡಮ್, ನೀವು ಇನ್ನ ಮುಂದೆ ಏನೇನು ಕೆಲಸ ಮಾಡಬೇಕು ಅನ್ಕೊಂಡಿದ್ದೀರಾ?
ಮಾಡಬೇಕು. ಸೊ ಏನಾದರೂ ಊರಿಗೆ ಒಂದು ಸ್ಕೂಲ್ಗಾಗಲಿ, ಅಂಗನವಾಡಿಗಾಗಲಿ, ಒಂದು ರಸ್ತೆ ಚರಂಡಿಗಳಾಗಲಿ, ರಸ್ತೆಗಳಾಗಲಿ, ಊರಿನ ದಾರಿ ಎಲ್ಲದನ್ನು ಸ್ವಲ್ಪ ಅನುಕೂಲತೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಮೇಡಮ್, ಇವಾಗ ಹಳ್ಳಿಗಳಲ್ಲೆಲ್ಲ ಸ್ಮಶಾನ ಅಭಿವೃದ್ಧಿ ಅಂತ ಅದಕ್ಕೆ ಹಾಗೆ ಒಂದು ಸೀಮಿತ ಮಾಡಿದ್ದಾರೆ ಈ ವರ್ಷದಿಂದ. ಅದ್ರ ಬಗ್ಗೆ ಏನಾದ್ರು ಗಮನ ಹರಿಸಿದ್ದೀರಾ? ಇಲ್ಲ ಯಾವ್ದಾದ್ರು ಪಂಚಾಯತಿ ನಿಮ್ಮ ಹಳ್ಳಿಗಳಲ್ಲಿ ಅದ್ರ ಬಗ್ಗೆ ಏನಾದರೂ ನೀಟ್ನೆಸ್ ಮಾಡಿದ್ದೀರಾ?
ಹೌದೌದು, ಮಾಡ್ತಾ ಇದ್ದಾರೆ. ಮಶಾಣ ಅಭಿವೃದ್ಧಿನೂ ಮಾಡ್ತಾ ಇದ್ದಾರೆ, ಕೆಲಸಗಳು ನಡೀತಾ ಇದೆ.
ಎಲ್ಲ ನಿಮ್ಮ ಪಂಚಾಯತಿಲಿ ಎಲ್ಲ ಊರಲ್ಲಿ ಇದೆಯಾ?
ಹಾಂ, ಇದೆ ಮೇಡಮ್.
ಎಲ್ಲ ಅಭಿವೃದ್ಧಿ ಮಾಡಿದ್ದೀರಾ? ಇನ್ನ ಮಾಡಬೇಕಾ?
ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ.
ಸ್ವಲ್ಪ ಮಾಡಿದ್ದಾರೆ, ಸ್ವಲ್ಪ
ಮಾಡ್ತಾ ಇದ್ದಾರೆ.
ಅಂತೂ ಎಲ್ಲವರೆಗೂ ಮಶಾಣ ಇದೆ.
ಕೆಲವೊಂದಾಗಿದೆ.
ಮತ್ತೆ ನಿಮ್ಮ PDO ಬಾಂಧವ್ಯ ಹೇಗಿದೆ?
ಚೆನ್ನಾಗಿದೆ ಮೇಡಮ್, ಚೆನ್ನಾಗಿ ಸ್ಪಂದಿಸ್ತಾರೆ. ಯಾವಾಗ ಫೋನ್ ಮಾಡಿದ್ರು ರಿಸೀವ್ ಮಾಡ್ತಾರೆ. ಅವರು ಎರಡು ಪಂಚಾಯತಿ ಆದ್ರೂ ಅಲ್ಲಿ ಇಲ್ಲಿ ಎರಡು ಕಡೆನೂ ಇದು ಮಾಡ್ಕೊಂಡು ಸಂಭಾಳಿಸ್ಕೊಂಡು ಹೋಗ್ತಿದ್ದಾರೆ. ಸೆಕ್ರೆಟ್ರಿಗಳು ಅಷ್ಟೇ, ಅಲ್ಲೇ ಪಂಚಾಯತಿ ವರ್ಕರ್ಸು ಅಷ್ಟೇ ಚೆನ್ನಾಗಿ ಗೌರವ ಕೊಡ್ತಾರೆ. ನಾವು ಹೇಳಿದ್ದನ್ನು ತಕ್ಷಣ ಇದು ಪಾಲಿಸ್ತಾರೆ. ಚೆನ್ನಾಗಿ ನಡ್ಕೊಂಡು ಹೋಗ್ತಿದೆ ಮೇಡಮ್.
ಮೇಡಮ್, ಇವಾಗ ಸ್ಕೂಲು ಅಂಗನವಾಡಿಗಳಿಗೆಲ್ಲ ದುರಸ್ತಿ ಇರ್ತಲ್ಲಿ ಇರುತ್ತೆ, ಅದ್ರ ಬಗ್ಗೆ ಏನಾದ್ರು ಗಮನ ಹರಿಸಿದ್ದೀರಾ ನೀವು?
ಹೌದು.
ಯಾವ್ಯಾವ ಊರಲ್ಲಿ ಏನೇನು ಕೆಲಸ ಮಾಡಿದ್ದೀರಾ?
ಇಲ್ಲ, ಸಿದ್ದಾಪುರದಲ್ಲೂ ನೀರಿಂದೆಲ್ಲ ತುಂಬ ಪ್ರಾಬ್ಲಮ್ ಇತ್ತು, ಅದನ್ನು ಸ್ವಲ್ಪ ಇದು ಮಾಡಿದೆ. ಮತ್ತಿನಹಳ್ಳಿಲೂ ಈ ಮೊನ್ನೆ ಹೊಸ್ದಾಗಿ ಇದು ಮಾಡಿದ್ದಾರೆ ಅಂಗನವಾಡಿ. ಆಮೇಲೆ ಕೂಸಿನ ಮನೆ ಅಂತ ಬಸವನಹಳ್ಳಿನ ಒಂದಾಗಿದೆ, ಮೊನ್ನೆ ಆಗಿದೆ. ಅದಕ್ಕೂ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಚೆನ್ನಾಗಿ ಇದು ಮಾಡ್ಕೊಂಡು ಹೋಗ್ತಿದ್ದಾರೆ.
ಮೊನ್ನೆಲ್ಲ ಹುಡುಗರಿಗೆ ಬುಕ್ಸುಗಳು ಕೊಡಿಸಿದ್ದೀವಿ.
ಮೊನ್ನೆ ಸ್ಕೂಲಿಗೆ ಎಲ್ಲ ಹಳ್ಳಿಗಳಿಗೂ.